ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, if you are really very interested, just for 300 ರುಪೀಸಿಗೆ personal reading consultation ಚಾರ್ಜಸ್ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು. ಅಂಡ್ ಈ ಒಂದು 300 ರುಪೀಸ್ ಪೇ ಮಾಡಿದ್ರೆ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ನ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. If you are really very interested, 300 ರುಪೀಸ್ಗೆ pay ಮಾಡಿ. ಇವತ್ತು ನೀವು ಪೇ ಮಾಡಿದ್ರೆ ಇವತ್ತೇ ನಿಮಗೆ ರೀಡಿಂಗ್ ಸಿಗತ್ತೆ. ಅಂಡ್ ಈ ಒಂದು 300 ರುಪೀಸ್ ಆಫರ್ ಬಂದು ಮೇ 20ನೇ ತಾರೀಕು ಒಳಗಡೆ ಕಾಲ್ ಮಾಡಿದವ್ರಿಗೆ ಮಾತ್ರ ಇರುತ್ತೆ. ಇನ್ ಜಸ್ಟ್ 3 ಡೇಸ್ ಇದೆ ಮೇ 20ನೇ ತಾರೀಕು ಬರೋದಕ್ಕೆ. ಸೊ ಮೇ 20ನೇ ತಾರೀಕು ಒಳಗಡೆ ಪೇ ಮಾಡಿದವ್ರಿಗೆ 300 ರುಪೀಸ್ಗೆ ರೀಡಿಂಗ್ ಸಿಗುತ್ತೆ. ನೀವು May 21st, 22nd ಕಾಲ್ ಮಾಡ್ತೀರಾ ಅಂದ್ರೆ ಇವತ್ತು 300 ರುಪೀಸ್ ಆಫರ್ ನಂಗೆ ಗೊತ್ತಿಲ್ಲ, ಇದನ್ನ ನಾನು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು, ಬಟ್ ಸ್ಟಿಲ್ ಕನ್ಫರ್ಮ್ ಇಲ್ಲ. ಸೊ ನಾನು ಅದನ್ನ ಅನೌನ್ಸ್ ಮಾಡ್ತೀನಿ ಮೇ 21ಗೆ ನಾನೇನಾದ್ರೂ 300 ರುಪೀಸ್ ಆಫರ್ ಬಿಡ್ತೀನ ಅಂತ. ಬಟ್ 20ನೇ ತಾರೀಕು ಒಳಗಡೆ ಕಾಲ್ ಮಾಡಿದ್ರೆ ರೀಡಿಂಗ್ 300 ರುಪೀಸ್ಗೆ ಸಿಗತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. ಸೊ ನನ್ನ ಪಾರ್ಟ್ನರ್, ನಾವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ರೀವಿ ಆ ಒಂದು ವ್ಯಕ್ತಿ ಕಡೆಯಿಂದ ಮ್ಯಾರೇಜ್ ಕಮಿಟ್ಮೆಂಟ್ ಸಿಗತ್ತಾ, ಆ ಒಂದು ವ್ಯಕ್ತಿ ನಮ್ಮನ್ನ ಮದ್ವೆ ಆಗ್ತಾರಾ? ಸೊ ಮದ್ವೆ ಅವರು ಪೋಸ್ಟ್ಪೋನ್ ಮಾಡ್ತಿದ್ದಾರೆ, ಇಲ್ಲ ನೆಕ್ಸ್ಟ್ ಇಯರ್ ಆಗೋಣ, ಆದ್ರೆ ನೆಕ್ಸ್ಟ್ ಇಯರ್ ಆಗೋಣ ಅಂತ ಪೋಸ್ಟ್ಪೋನ್ ಮಾಡ್ತಾನೆ ಇದ್ದಾರೆ. ಆ ಒಂದು ವ್ಯಕ್ತಿ ನಂಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರ, ಅವರು ನನ್ನ ಜೀವನದಲ್ಲಿ ಸೀರಿಯಸ್ ಆಗಿದಾರಾ, ಯಾವಾಗ ಮದ್ವೆ ಆಗತ್ತೆ, ಪ್ರತಿಯೊಂದು ವಿಚಾರವನ್ನ ಡೀಟೇಲ್ ಆಗಿ ಟ್ಯಾರೋ ರೀಡಿಂಗ್ ಮಾಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ. So finally this video is out ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನೀವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಆಗ್ತಾರಾ, ಮ್ಯಾರೇಜ್ ಆಗ್ತಾರಾ, ಯಾವಾಗ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಎಲ್ಲಾ ರೀತಿಯ ಒಂದು ಕ್ವಶನ್ಗೆ ಇವಾಗ ಆನ್ಸರ್ನ ಟ್ಯಾರೋ ಮುಖಾಂತರ ತಿಳ್ಕೊಳ್ಳೋಣ. Let's begin. Okay, so bottom of the card Empress ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, ಎಂಪ್ರೆಸ್ ಇದೆ bottom of the card, Queen of Pentacle, sorry Queen of Wand, Four of Swords, Six of Swords, ಅದ್ರ ಜೊತೆಗೆ Wheel of Fortune. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ನೀವು ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರಾ, ನಮ್ಮ ಪಾರ್ಟ್ನರ್ ಯಾವಾಗ ಮ್ಯಾರೇಜ್ ಆಗ್ತಾರೆ ಅನ್ನೋದಕ್ಕೆ ಡೆಫಿನೆಟ್ಲಿ ಎಸ್ ಗೈಸ್. ಈ ಒಂದು ವ್ಯಕ್ತಿ ನಿಮ್ಮನ್ನ, ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಯಾರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ. ಮದ್ವೆ ಮಾಡ್ಕೊಳ್ಳೋದ್ರಲ್ಲಿ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ನಿಮಗೆ ನಂಬಿಸಿ ಮೋಸ ಮಾಡುವಂತ ವ್ಯಕ್ತಿ ಅಲ್ಲ. So definitely yes, this person will definitely get married to you and marriage commitment ಈ ಒಂದು ವ್ಯಕ್ತಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಗೆ ಕೊಡ್ತಾರೆ ಅಂತ ಹೇಳ್ತೀನಿ. ಸೊ ವೀಲ್ ಆಫ್ ಫಾರ್ಚೂನ್ ಇದೆ. ಸೊ I think ಈ ಒಂದು ವ್ಯಕ್ತಿಯ ಪ್ರಕಾರ ಅವ್ರು ಇನ್ನೂ ಅವ್ರ ಲೈಫಲ್ಲಿ ಸೆಟಲ್ ಆಗಿಲ್ಲ, ಅರ್ನ್ ಮಾಡಕ್ ಸ್ಟಾರ್ಟ್ ಮಾಡಿಲ್ಲ ಅಂಡ್ ಅರ್ನ್ ಮಾಡ್ತಾ ಇದ್ರು ಕೂಡ ಅವರು ಅವರ ಲೈಫಲ್ಲಿ ಸೇವಿಂಗ್ಸ್ ಅಂತ ಮಾಡಿಲ್ಲ, ಇನ್ನೂ ಅವರು ಫೈನಾನ್ಷಿಯಲಿ ಆ ಒಂದು ಮಟ್ಟಿಗೆ ಸ್ಟ್ರಾಂಗ್ ಇಲ್ಲ. ಸೊ ಈ ಒಂದು ವ್ಯಕ್ತಿ ಪ್ರಕಾರ ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಮದ್ವೆ ಆದ್ಮೇಲೆ ಸೆಟಲ್ ಆಗೋಕ್ಕಾಗತ್ತಾ, ಸೊ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗತ್ತೆ, ಎಕ್ಸ್ಪೆನ್ಸಸ್ ಜಾಸ್ತಿ ಆಗತ್ತೆ. ಸೊ ನಾನು ಇದೇ ರೀತಿ ಅಡಾವುಡಿ ಮಾಡ್ಕೊಂಡು ನಾನೇನಾದ್ರೂ ಇವಾಗ ನನ್ನ ವ್ಯಕ್ತಿಗೆ ಮದ್ವೆ ಆದ್ರೆ ಅವ್ರು ಎಕ್ಸ್ಪೆಕ್ಟ್ ಮಾಡೋ ತರ ನನ್ನ ಜೀವನದಲ್ಲಿ ನಾನೇನು ಸಂಪಾದನೆ ಮಾಡಕ್ಕಾಗಿಲ್ಲ ಅಂಡ್ ಆ ಒಂದು ವ್ಯಕ್ತಿಯ ಇಷ್ಟದ ಪ್ರಕಾರ ನನ್ನ ಜೀವನದಲ್ಲಿ ಅವ್ರು ಹೇಳಿದ ಪ್ರಕಾರವಾಗಿ ನಾನು ಜೀವನ ನಡ್ಸಕ್ ಆಗಿಲ್ಲ ಅಂತ ಅಂದ್ರೆ ಅವ್ರಿಗೆ ಏನೆಲ್ಲ ಪ್ರಾಮಿಸ್ಗಳು ಮಾಡಿದೀನಿ, ನಿನ್ನ ಡ್ರೀಮ್ಸ್ಗೆ ನಾನು ಆಧಾರ ಆಗ್ತೀನಿ, ನಾನ್ ನಿನ್ನ ಸಪೋರ್ಟ್ ಮಾಡ್ತೀನಿ ಅಂಡ್ ನಿಂದ ಏನ್ ಆಸೆ ಇದೆ ಅದೆಲ್ಲಾನು ಪೂರೈಸ್ತೀನಿ ಅನ್ನೋ ಪ್ರಾಮಿಸ್ ಎಲ್ಲಿ ಒಡೆದೋಗ್ಬಿಡುತ್ತೆ, ನಿಮ್ಮಿಬ್ರ ಮಧ್ಯ ಎಲ್ಲಿ ಮನಸ್ತಾಪ ಬಂದು ಮದ್ವೆ ಆದ್ಮೇಲೆ ನೀವೆಲ್ಲಿ ಸಪ್ರೇಟ್ ಆಗ್ಬಿಡ್ತೀರಾ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡಿ ಕಾಲಿಡೋಣ ಅಂತ ಯೋಚನೆ ಮಾಡ್ತಿದ್ದಾರೆ. ನಾವು ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಗಳಿಲ್ಲ, ಬಟ್ ಸ್ಟಿಲ್ ಇವರ ಪ್ರಕಾರ ಅವ್ರ ಲೈಫಲ್ಲಿ ಇನ್ನೂ ಸೆಟಲ್ ಆಗ್ಬೇಕು, ಇನ್ನೂ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗ್ಬೇಕು, ನಂದೇ ಆದಂತ ಒಂದು ಸೇವಿಂಗ್ಸ್ ಮಾಡ್ಕೊಂಡು ಮದ್ವೆ ಆಗೋಣ. ಸೊ ಅವಾಗ ನನ್ನ ವ್ಯಕ್ತಿ ನನ್ನ ಜೊತೆಗೂ ಖುಷಿಯಾಗಿರ್ತಾರೆ ಅಂಡ್ ಅವರ ಡ್ರೀಮ್ಸ್ನು ಫುಲ್ಫಿಲ್ ಆಗ್ಬೇಕು, ನನ್ನ ಡ್ರೀಮ್ಸ್ ಫುಲ್ಫಿಲ್ ಆಗ್ಬೇಕಂದ್ರೆ ನಮ್ಮ ಪ್ರೀತಿಯ ಜೊತೆಗೆ, ರಿಲೇಶನ್ಶಿಪ್ ಜೊತೆಗೆ, ಸಂಬಂಧದ ಜೊತೆಗೆ, ಸಂಬಂಧ ಎಷ್ಟು ಇಂಪಾರ್ಟೆಂಟೋ ರಿಲೇಶನ್ಶಿಪ್ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಅಷ್ಟೇ ಹಣ ಬೇಕಾಗತ್ತೆ, ಮನಿ ಕೂಡ ಇಂಪಾರ್ಟೆಂಟ್ ಇದೆ. ಸೊ ನನ್ನ ಜೀವನದಲ್ಲಿ ನಾನು ಕರಿಯರು ಇಂಪಾರ್ಟೆಂಟ್ ಇದೆ, ನನ್ನ ಲೈಫಲ್ಲಿ ನನ್ನ ಪಾರ್ಟ್ನರು ಇಂಪಾರ್ಟೆಂಟ್ ಇದ್ದಾರೆ. ಅದೇ ರೀತಿ ನನ್ನ ಜೀವನದಲ್ಲಿ ನಾನು ಕನಸು ಕಾಣಿರುವಂತಹ ಲೈಫ್ ಗೋಲು ಕೂಡ ಅಷ್ಟೇ ಇಂಪಾರ್ಟೆಂಟ್. ನಾನೆಲ್ಲಾನು ಕೂಡ ಇವಾಗ ಮೆಸ್ಅಪ್ ಮಾಡ್ಕೊಂಡು ನನ್ನ ವ್ಯಕ್ತಿನ ನಾನು ಮದ್ವೆ ಮಾಡ್ಕೊಂಡ್ರೆ ಅವರೆಲ್ಲಿ ನನ್ನಿಂದ ಕಷ್ಟ ಪಡ್ಬೇಕಾಗತ್ತೆ ಅಂತ ಈ ಒಂದು ವ್ಯಕ್ತಿ ಅವರ ಒಂದು ಮದ್ವೆನ ಪೋಸ್ಟ್ಪೋನ್ ಮಾಡ್ತಿದ್ರೆ. ನೀವು ತುಂಬಾ ಸತಿ ಹೇಳಿದೀರಾ, ಸೊ ನಾವಿಬ್ರು ವರ್ಕ್ ಮಾಡಿ ನಾವಿಬ್ರು ಚೆನ್ನಾಗಿ ಮುಂದೆ ಹೋಗೋಣ, ಯಾಕೆ ನೀನ್ ಮದ್ವೆ ಆಗಕ್ ಒಪ್ಕೋತಾ ಇಲ್ಲ, ಯಾಕೆ ಪೋಸ್ಟ್ಪೋನ್ ಮಾಡ್ತಾ ಇದೆ ಅಂತ ನೀವು ತುಂಬಾ ಸತಿ ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೀರಾ. ಬಟ್ ಈ ಒಂದು ವ್ಯಕ್ತಿ ನೀವು ಅವರ ಜೊತೆಗೆ ಕಷ್ಟದಲ್ಲೂ ಇರ್ತೀರಾ, ಸುಖದಲ್ಲೂ ಇರ್ತೀರಾ ಅನ್ನೋದು ಗೊತ್ತಿದೆ. ಬಟ್ ಸ್ಟಿಲ್ ನಿಮ್ಮನ್ನ ಮದ್ವೆ ಮಾಡ್ಕೊಂಡು ನಿಮ್ಮ ಪೇರೆಂಟ್ಸ್ ಎಲ್ಲಿ ನಾನು ಇಂಥವಳಿಗೆ ಕೊಟ್ಬಿಟ್ಟೆ ಈ ರೀತಿ ಎಲ್ಲಿ ಯೋಚನೆ ಮಾಡಿ ನಿಮ್ಮ ಮೇಲೆ ಮತ್ತೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಿ ನಮ್ಮಿಬ್ಬರ ಸಂಬಂಧ ಎಲ್ಲಿ ಹಾಳಾಗ್ಬಿಡುತ್ತೆ ಮೂರನೇ ವ್ಯಕ್ತಿಗಳಿಂದ, ಪೇರೆಂಟ್ಸ್ಗಳಿಂದ ಅಂತ ಹೇಳಿ ಈ ಒಂದು ವ್ಯಕ್ತಿ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ತಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಯ ಪ್ರಕಾರ ತುಂಬಾನೇ ಡ್ರೀಮ್ಸ್ ಇದೆ. ಆಕ್ಚುಲಿ ನೀವು ತುಂಬಾನೇ ಪ್ಯಾಷನ್ ಇದ್ದೀರಾ. ಸೊ ನಿಮ್ಗೆ ತುಂಬಾ ಟ್ಯಾಲೆಂಟ್ ಇದೆ, ನಿಮ್ದೇ ಆದಂತ ಒಂದು ಲೈಫ್ ನ ಕ್ರಿಯೇಟ್ ಮಾಡ್ಕೊಡ್ಬೇಕು ಅನ್ನೋದು ಅವರು ಆಗ ಆಸೆ ಇದೆ. And at the same time ಅವ್ರ ಲೈಫ್ ಅಲ್ಲಿ ನಾವಿಬ್ರು ತುಂಬಾ ಚೆನ್ನಾಗಿದ್ದು ಬೇರೆಯವ್ರಿಗೆ ಇನ್ಸ್ಪೈರ್ ಆಗಬೇಕು, ಮೋಟಿವೇಟ್ ಆಗಬೇಕು. ಸೊ ಎಲ್ಲಾರು ನಮ್ಮ ಎಕ್ಸಾಂಪಲ್ಸ್ ನ ತಗೊಂಡು ಅವರ ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋ ಒಂದು ಆಸೆಗಳಲ್ಲಿದ್ದಾರೆ.
ಸೊ ಆ ಒಂದು ಇನ್ಸ್ಪೈರ್ ಆಗಬೇಕು ಅಂತ ಅಂದ್ರೆ ಅವರು ಸಕ್ಸಸ್ಫುಲ್ ವ್ಯಕ್ತಿ ಆಗ್ಬೇಕು. ಯಾವಾಗ ಈ ಒಂದು ವ್ಯಕ್ತಿ ಫೈನಾನ್ಷಿಯಲಿ ಸೆಟಲ್ ಆಗಿ ಯಾವಾಗ ಇವ್ರು ನಮ್ಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಮ್ಯಾಮ್ ಅಂತ ನೀವು ಕೇಳಿದ್ರೆ, ವಿತ್ ಇನ್ 1 ಇಯರ್ ಅಥವಾ 1.5 ಇಯರ್ ಆದ್ಮೇಲೆ definitely this person will give you marriage commitment. ನೀವು ತುಂಬಾ ಅನ್ಕೋತಾ ಇರ್ಬೋದು, ನಮ್ ಏಜ್ ಆಗ್ತಾ ಇದೆ, ಒಂದ್ ವ್ಯಕ್ತಿಗೆ ಬುದ್ಧಿ ಇಲ್ವಾ, ಯಾಕೆ ಏಜ್ ನ ತಳ್ಕೊಂಡು ಹೋಗ್ತಿದ್ದಾರೆ, ಸೊ ಏಜ್ ಎಲ್ಲ ಆದ್ಮೇಲೆ ನಮ್ಮ ಲೈಫ್ ಅಲ್ಲಿ ಮ್ಯಾರೇಜ್ ಲೈಫ್ ನ ಎಂಜಾಯ್ ಮಾಡಕ್ ಆಗತ್ತಾ ಅಂತ ನೀವು ತುಂಬಾ ಸತಿ ಅವ್ರಿಗೆ ಬುದ್ಧಿವಾದನ ಹೇಳಿದ್ದೀರಾ. But still this person is having lot of passion in their life. ಏನಂತ ಅಂದ್ರೆ, ಸೊ ಎಲ್ಲೂ ಕೂಡ ನಿಮಗೆ ಹಿಂಸೆ ಆಗ್ಬಾರ್ದು, ಇಂಥವನ್ನ ಯಾಕೆ ಕಟ್ಕೊಂಡ್ಬಿಟ್ಟೆ, ಇಂಥ ಲೈಫ್ ಯಾಕೆ ಬೇಕಿತ್ತು ನನ್ಗೆ ಅಂತ ನೀವೆಲ್ಲಿ ಅವರ ಲೈಫ್ ಅಲ್ಲಿ ಕೊರಗಬಾರ್ದು, ರಿಗ್ರೆಟ್ ನೀವೆಲ್ಲಿ ಪಡಬಾರ್ದು ಅಂತ ಹೇಳಿ ಒಂದು ನಿಮ್ಮನ್ ಮದ್ವೆ ಮಾಡ್ಕೊಂಡ್ರೆ ಒಂದು ಕ್ವಾಲಿಟಿ ಲೈಫ್ ನ ಕೊಡ್ಬೇಕು, ಒಂದು ಸ್ಟ್ಯಾಂಡರ್ಡ್ ಲೈಫ್ ನ ಕೊಡ್ಬೇಕು. ನೀವ್ ಇಮ್ಯಾಜಿನೇ ಮಾಡ್ಕೊಂಡಿರ್ಬಾರ್ದು ನನ್ನ ಲೈಫು ಈ ತರ ಬದಲಾಗತ್ತಾ ಅಂತ. ಸೊ ಅಷ್ಟು ಮಟ್ಟಿಗೆ ಒಂದು ಕಾನ್ಫಿಡೆನ್ಸ್ ಬಂದಾಗ ಈ ಒಂದು ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೋತಾರೆ. So definitely within 1 year ಅವ್ರಿಗೆ ಟೈಮ್ ಕೊಡಿ. ಸೊ ಡೆಫಿನೆಟ್ಲಿ ಅವ್ರು ಏನ್ ಅನ್ಕೊಂಡಿದ್ದಾರೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗೋದಾಗಿರ್ಬೋದು, ಸೆಟಲ್ ಆಗೋದಾಗಿರ್ಬೋದು, ಅದೆಲ್ಲಾನು ಪ್ಲಾನ್ ಮಾಡಿ this person will definitely get married to you. So ಅವ್ರಿಗೂ ಅಷ್ಟೇ ಆಸೆ ಇದೆ, ನಮ್ದೇ ಆದಂತ ಒಂದು ಪುಟ್ಟ ಸಂಸಾರ ಸ್ಟಾರ್ಟ್ ಮಾಡ್ಬೇಕು, ನಾವಿಬ್ರು ಮತ್ತೆ ಮದ್ವೆ ಆಗಿ ತುಂಬಾ ಚೆನ್ನಾಗಿ ಎಲ್ಲಾರ ಕಣ್ಣು ಕುಕ್ಕೋ ತರ ಬಾಳ್ಬೇಕು ಅಂತ ತುಂಬಾ ಆಸೆ ಇದೆ. ನಿಮ್ಗೂ ತುಂಬಾ ಆಸೆನೇ ಇದೆ. ಸೊ ಯಾರೆಲ್ಲ ನಮ್ಮನ್ನ ಆಡ್ಕೊಂಡಿದ್ರು ಅಂತವ್ರ ಮುಂದೆ ನಾವು ತುಂಬಾ ಚೆನ್ನಾಗಿ ಬದುಕಿ ತೋರಿಸ್ಬೇಕು. ಸೊ ಯಾರೆಲ್ಲ ಇವ್ರು ನಿನ್ನ ಮದ್ವೆ ಆಗಲ್ಲ ಅಂತ ತುಂಬಾ ಸತಿ ತುಂಬಾ ಜನ ಹೇಳಿದಾರೆ ನಿಮ್ಗೆ, ಅದನ್ನ ಈ ಒಂದ್ ವ್ಯಕ್ತಿಗೂ ಕೂಡ ಗೊತ್ತಿದೆ ಯಾರ್ಯಾರು ನಿಮ್ಮ ಹತ್ರ ನೆಗೆಟಿವ್ ಆಗಿ ಅವ್ರ ವಿಚಾರವಾಗಿ ಹೇಳ್ತಿದ್ದಾರೆ ಅಂತ. ಸೊ ಅಂತವರ ಮುಂದೆ ಚೆನ್ನಾಗಿ ಬದುಕಿ ತೋರಿಸ್ಬೇಕು. ಚೆನ್ನಾಗಿ ಬದುಕಿ ತೋರಿಸ್ಬೇಕು ಅಂದ್ರೆ ಮದ್ವೆ ಆಗೋದು ದೊಡ್ಡದಲ್ಲ. ಸೊ ಎಷ್ಟು ಚೆನ್ನಾಗಿ ನನ್ನ ಪಾರ್ಟ್ನರ್ನ ನೋಡ್ಕೋತಾ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್. ಎಲ್ಲಾರು ನೋಡೋದು ಹಣ ಅಂತಸ್ತು, ಎಷ್ಟು ಯಾವ ಕಾರ್ ಇದೆ ಅನ್ನೋದೇ ಎಲ್ಲಾರು ಫೋಕಸ್ ಮಾಡ್ತಾರೆ. ಸೊ ಸ್ವಂತ ಮನೆ ಇದೆಯಾ, ಸ್ವಂತ ಕಾರ್ ಇದೆಯಾ, ಎಷ್ಟು ದುಡಿತಾ ಇದ್ದಾರೆ, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಇದೆಲ್ಲಾನು ಕೂಡ ನೋಡೋರು, ಜಡ್ಜ್ ಮಾಡೋರು ತುಂಬಾ ಜನ ಇದ್ದಾರೆ ನಿಮ್ಮ ಸುತ್ತಮುತ್ತ. ಇದೆಲ್ಲ ನೋಡಿದಾಗ ನಿಮ್ಮ ಪಾರ್ಟ್ನರ್ಗೆ ಅನ್ಸುತ್ತೆ, ಇಲ್ಲ ನಾನು ಸೆಟಲ್ ಆಗಿ ಮದ್ವೆ ಆಗ್ಬೇಕು, ಇಲ್ಲ ಅಂತಂದ್ರೆ ಅಟ್ಲೀಸ್ಟ್ ನನ್ನ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ನನಗೆ ಆಸೆದ ಪ್ರಕಾರ ಖುಷಿಯಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂತ ಅಮೌಂಟ್ ಇದ್ದ ಮೇಲೆ ನಾನು ಮದ್ವೆ ಆಗ್ಬೇಕು ಅಂತ ಈ ಒಂದ್ ವ್ಯಕ್ತಿ ಡಿಸೈಡ್ ಆಗಿದ್ದಾರೆ. ಸೊ ಆದಷ್ಟು ಬೇಗ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಮದ್ವೆ ಮಾಡ್ಕೊಡ್ತಾರೆ. ಮದ್ವೆ ಮಾಡ್ಕೊಳ್ದೆ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಎಲ್ಲಿ ನಂಬಿಸಿ ಮೋಸ ಮಾಡ್ಬಿಡಲ್ಲ. ನಿಮ್ಗೆ ತುಂಬಾ ಸತಿ ಆ ಡೌಟ್ ಬಂದಿರ್ಬೋದು, ನನ್ನ ಇಷ್ಟಪಡ್ತಾರೆ, ಪ್ರೀತಿ ಮಾಡ್ತಾರೆ, ನನ್ ಕೇಳಿದೆಲ್ಲ ಮಾಡ್ತಾರೆ, ಹೇಳಿದ್ದೆಲ್ಲ ಕೇಳ್ತಾರೆ, ಯಾಕೆ ಇವ್ರು ನನ್ನ ಮದ್ವೆ ಆಗೋಕ್ ಒಪ್ಕೋತಾ ಇಲ್ಲ, ಯಾಕೆ ಪೋಸ್ಟ್ಪೋನ್ ಮಾಡ್ತಿದ್ದಾರೆ, ಯಾಕೆ ಇವ್ರಿಗೆ ಮದ್ವೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ನೀವು ತುಂಬಾ ಸತಿ ಇವ್ರ ಹತ್ರ ಜಗಳ ಕೂಡ ಮಾಡಿದ್ರ. ನಿಮ್ಮಿಬ್ರ ಮಧ್ಯೆ ಮದ್ವೆಗೆ ಅಂತಾನೆ ಮನಸ್ತಾಪಗಳು ತುಂಬಾನೇ ಆಗಿದಾವೆ. But definitely guys, trust me, This person is having huge of dream. ನಿಮಗೆ ಎಷ್ಟು ಆಸೆ ಇದೆ, ನನ್ನ ಪಾರ್ಟ್ನರ್ ಜೊತೆಗೆ ಮದ್ವೆ ಆಗ್ಬೇಕು, ಈ ತರ ಡ್ರೆಸ್ ಹಾಕೋಬೇಕು, ಈ ತರ ನಾವಿಬ್ರು ಪ್ಲಾನ್ ಮಾಡ್ಬೇಕು, ಈ ತರ ಫೋಟೋಸ್ ತಗೋಬೇಕು ಅಂತ ನಿಮಗೆ ಎಂತ ಆಸೆ ಇದೆಯೋ ಅದೇ ರೀತಿ ನಿಮ್ಮನ್ನ ಮದ್ವೆ ಮಾಡ್ಕೊಂಡ್ಮೇಲೆ ನನ್ನ ಪಾರ್ಟ್ನರ್ಗೆ ಈ ತರದೊಂದು ಮನೆಯಲ್ಲಿ ಜೀವನ ಮಾಡಿಸ್ಬೇಕು, ಯಾವ್ದ್ಯಾವ್ದೋ ಮನೆಗಳಲ್ಲಿ ಇವ್ರನ್ನ ಇಟ್ಟು ನಾನ್ ಖುಷಿಯಾಗಿ ನೋಡ್ಕೊಳಕ್ ಆಗಲ್ಲ, ಇವ್ರಿಗೆ ಇಷ್ಟ ಬಂದಿದ್ದ ಮನೇನ ನಾನು ಕೊಡ್ಸೋಂತ ತಾಕತ್ತಿರ್ಬೇಕು, ಇವ್ರು ಕೇಳಿದ್ದನ್ನ ಆ ಕ್ಷಣಕ್ಕೆ ತಂದ್ಕೊಡೋಂತ ಒಂದು ಫೆಸಿಲಿಟಿ ನನ್ನ ಜೀವನದಲ್ಲಿ ಅದು ಸೃಷ್ಟಿ ಆದಾಗ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿನ ನಾನು ಕೈ ಬಿಡಲ್ಲ, ಮದ್ವೆ ಆಗ್ತೀನಿ. ಅಂಡ್ ಅವ್ರಿಗೆ ಅವ್ರು ಪ್ರಾಮಿಸ್ ಮಾಡ್ಕೊಂಡಿದ್ದಾರೆ, ಇವ್ರನ್ನ ಬಿಟ್ಟು ನನ್ನ ಜೀವನದಲ್ಲಿ ಯಾರನ್ನೂ ಮದ್ವೆ ಆಗಲ್ಲ ಅಂತ ಹೇಳಿ ಅವ್ರಿಗೆ ಫಿಕ್ಸ್ ಆಗಿದೆ. ನೀವೇ ಅವರ ಲೈಫ್ ಪಾರ್ಟ್ನರ್, ನಿಮ್ಮನ್ನೇ ಮದ್ವೆ ಆಗ್ಬೇಕು, ನಿಮ್ಮನ್ನೇ ಮದ್ವೆ ಆಗ್ತೀನಿ ಅಂತ ಅವರು ಫಿಕ್ಸ್ ಆಗಿದ್ದಾರೆ. ಸೊ ಫಿಕ್ಸ್ ಆಗಿರುವಾಗ ಅವರ ಮೈಂಡ್ ನ ಯಾರು ಕೂಡ ಚೇಂಜ್ ಮಾಡಕ್ಕಾಗಲ್ಲ ಅಥವಾ ಮ್ಯಾನ್ಪುಲೇಟ್ ಮಾಡಕ್ಕಾಗಲ್ಲ. ಅಂಡ್ ಈ ಒಂದು ವ್ಯಕ್ತಿ ಬದಲಾಗೋಕೆ ಚಾನ್ಸೇ ಇಲ್ಲ. ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿಗೆ ನೀವು ಫ್ರೀಡಮ್ ಕೊಟ್ಟಿದ್ದೀರಾ, ಪ್ರೈವಸಿ ಕೊಟ್ಟಿದ್ದೀರಾ. ಸೊ ರಿಲೇಶನ್ಶಿಪ್ ಅಲ್ಲಿ ಇದಾನೆ ಇದ್ದಾಳೆ ಅನ್ನೋ ಮಾತ್ರಕ್ಕೆ ನೀವು ಅವರ ಒಂದು ಕಂಪ್ಲೀಟ್ ಪ್ರೈವಸಿನ ನೀವು ಕಿತ್ಕೊಂಡಿಲ್ಲ. ಸೊ ನಿಮ್ಮ ಪಾರ್ಟ್ನರ್ಗೆ ಎಷ್ಟು ಲೈಕ್ ಏನೋ ಸ್ಪೇಸ್ ಕೊಡ್ಬೇಕು ಅಷ್ಟು ಸ್ಪೇಸ್ ಕೊಟ್ಟಿದ್ದೀರಾ. ಅಂಡ್ ಆ ಒಂದು ವ್ಯಕ್ತಿಗೆ ನೀವು ಎಷ್ಟು ಟೈಮ್ ಕೊಡ್ಬೇಕು ಅಷ್ಟು ಟೈಮ್ ಕೊಟ್ಟಿದ್ದೀರಾ. ಅವ್ರನ್ನ ಎಷ್ಟು ಫ್ರೀ ಬಿಡ್ಬೇಕೋ ಅಷ್ಟು ಫ್ರೀ ಬಿಟ್ಟಿದ್ದೀರಾ. ಯಾವ್ದೇ ಕಾರಣಕ್ಕೂ ನೀವು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹಾಕಲ್ಲ, ರೆಸ್ಟ್ರಿಕ್ಟ್ ಹಾಕಲ್ಲ, ಅಥವಾ ಯಾವಾಗ್ಲೂ ಸಿಲಿ ಸಿಲಿಯಾಗಿ ಮಾತಾಡಲ್ಲ. ಸೊ ಇದೆಲ್ಲಾನು ನೋಡ್ತಾರೆ, ಅವ್ರು ಗಮನಿಸ್ತಾರೆ ಎಷ್ಟು ಮಟ್ಟಿಗೆ ನೀವು ಅವ್ರನ್ನ ನಂಬ್ತೀರಾ, ಬಿಲೀವ್ ಮಾಡ್ತೀರಾ, ಎಷ್ಟು ಮಟ್ಟಿಗೆ ಆ ಒಂದು ವ್ಯಕ್ತಿಗೆ ನನ್ ಮೇಲೆ ಟ್ರಸ್ಟ್ ಇದೆ, ಎಲ್ಲವೂ ಕೂಡ ಈ ಒಂದು ವ್ಯಕ್ತಿ ಗೊತ್ತಿದೆ. ಸೊ ಅವ್ರಿಗೂ ಕೂಡ ಅನ್ಸುತ್ತೆ, ಇಂಥ ಒಂದು ಒಳ್ಳೆ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂಡ್ರೆ ನನ್ನ ಜೀವನದಲ್ಲಿ ಯಾರು ಇಂಥ ಒಳ್ಳೆಯವ್ರು ಸಿಗಲ್ಲ ಅಂತ. ಸೊ ಈಗಿರುವಾಗ ಈ ಒಂದು ವ್ಯಕ್ತಿಗೆ ತುಂಬಾನೇ ಆಸೆ ಇದೆ that you are the best person in their life and best life partner in their life. So ಅವರಾಗ ಅವರೇ ಅವ್ರ ಫ್ಯಾಮಿಲಿನಲ್ಲಿ ಕೈ ಕೊಟ್ಟು, ಅಂದ್ರೆ ಅವ್ರ ಫ್ಯಾಮಿಲಿನಲ್ಲಿ ಅವರ ಮದ್ವೆನ ಮಾಡಿ ಅಂತ ಬಿಟ್ಟಿದ್ರೆ ಇಂಥ ಒಳ್ಳೆ ಅವ್ರ ಅಪ್ಪ ಅಮ್ಮ ಅವ್ರಿಗೆ ಆಯ್ಕೆ ಮಾಡ್ತಾ ಇದ್ರು ಇಲ್ವೋ, ಬಟ್ ಅವರ ಡಿಸಿಷನ್ ಮೇಲೆ ಅವ್ರಿಗೆ ತುಂಬಾನೇ ನಂಬಿಕೆ ಇದೆ, ನಾನು ಒಂದು ಒಳ್ಳೆಯ ಪಾರ್ಟ್ನರ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತ. ಸೊ ಇದೆಲ್ಲಾನು ಕೂಡ ಅವ್ರಿಗೆ ಯೋಚನೆಗಳು ಬರುತ್ತೆ. ಸೊ ವಿತ್ ಇನ್ 1 ಇಯರ್ ಅಥವಾ 1.5 ಇಯರ್ ಆದ್ಮೇಲೆ ಡೆಫಿನೆಟ್ಲಿ ಇವರು ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ, ಮದ್ವೆ ಆಗ್ತಾರೆ. ಸೊ ರೀಸನ್ ಗೊತ್ತಾಯ್ತಲ್ವಾ ಅವ್ರು ಯಾಕೆ ಪೋಸ್ಟ್ಪೋನ್ ಮಾಡ್ತಿದ್ದಾರೆ ಮದ್ವೆ ಅಂತ. So this is the reason. ಅವ್ರು ಅನ್ಕೊಂಡ ಹಾಗೆ ಅವರ ಲೈಫಲ್ಲಿ ಅಷ್ಟು ಮಟ್ಟಿಗೆ ಅವ್ರು ಇನ್ನೂ ಸೆಟಲ್ ಆಗಿಲ್ಲ ಅಂತ ಅವ್ರಿಗೆ ಫೀಲ್ ಆಗ್ತಾ ಇದೆ. ಅವ್ರಿಗೊಂದು ಇಮ್ಯಾಜಿನೇಷನ್ ಇರುತ್ತೆ, ಅವ್ರ ಇಮ್ಯಾಜಿನೇಷನ್ ತಕ್ಕ ಹಾಗೆ ಅವ್ರಿಗೆ ಯಾವಾಗ ಫುಲ್ಫಿಲ್ ಆಗುತ್ತೆ ಅದನ್ನ 1 ಇಯರ್ ಅಲ್ಲಿ ಅವ್ರು ಮಾಡಿ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಹೇಳ್ತಾ, God bless you and take care, guys.